ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪಾ ಇದು ಚಾರು ಮತ್ತೆ ಚಾರಿ ಕಿಟ್ಟಿ ಮೂವರು ಕೂಡ ಸೇರ್ಕೊಂಡಿದ್ದೆ ವೈಶಾಖಗೆ ಬೆಂಡೆತ್ತಾ ಇದ್ರೆ ಅದ್ರ ನಡುವೆ ಬಂದಂತ ಕೋದಂಡವರು ಬಿಗ್ ಟ್ವಿಸ್ಟ್ ಅನ್ನೇ ಕೊಟ್ಬಿಟ್ರು. ಹಾಗಿದ್ರೆ ಇಲ್ಲಿ ಕೋದಂಡವರು ಹೆಂಡತಿ ಪರ ವಾದ ಮಾಡೋಕೆ ಶುರು ಮಾಡ್ಕೊಂಡ್ರ, ಹೆಂಡತಿ ಪರ ನಿಂತ್ರ ಅಥವಾ ಮನೆಯವ್ರ ಮಾತನ್ನ ನಂಬೆ ಬಿಟ್ರ? ಏನಾಯ್ತು, ಏನ್ ಮಾಡಿದ್ರು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಹೋಗಿದ್ದೆ ಮಾನ್ಯತಾ ಬಂಡವಾಳನ ಬಟಾಬೈಲ್ ಮಾಡಿದ್ಲು. ಬಟಾಬೈಲ್ ಆಗ್ತಿದ್ದಾಗೆ ಮಾನ್ಯತಾ ಇನ್ನೇನು ಫಿನಿಶ್ ಆಗ್ಬೇಕಿತ್ತು. ಅಷ್ಟರಲ್ಲಿ ಚಾರಿ ಒಳ್ಳೆತನ ಮಾನ್ಯತಾ ಜೀವನ ಕಾಪಾಡ್ತು. ಆದ್ರೂ ಜೈಶಂಕರ್ ಗುಂಡೇಟ್ಗೆ ಇನ್ನೇನು ಬಲಿ ಆಗ್ಬೇಕಿತ್ತು, ಸ್ಮಾಲ್ ಒಂದು ಥ್ರೆಡ್ ಅಲ್ಲಿ ಎಸ್ಕೇಪ್ ಆದ್ರು ಅಂತ ಹೇಳ್ಬಹುದು ಮಾನ್ಯತಾ. ಆದ್ರೆ ಇಲ್ಲಿ ಮಾನ್ಯತಾನ ಕಂಡ್ರೆ ಉರ್ದು ಬೀಳ್ತಿದ್ದಾರೆ ಜೈಶಂಕರ್, ಕುಡಿತದ ದಾಸ ಆಗ್ತಿದ್ದಾರೆ. ಈ ಕಡೆ ತನ್ನ ಮಗಳ ಬದುಕಿಗೆ ಕೊಳ್ಳಿ ಇಟ್ಟ ಮಾನ್ಯತಾನ ಸಹಿಸ್ಕೊಂಡು ಬದುಕೋದು, ಸಹಿಸ್ಕೊಂಡು ಇರೋದು ಅವ್ರಿಗೆ ತುಂಬಾನೇ ಕಷ್ಟ ಆಗ್ತದೆ. ಆದ್ರೂ ಕೂಡ ಏನ್ ಮಾಡ್ಲಿಕ್ಕೆ ಆಗತ್ತೆ, ಕಟ್ಕೊಂಡಿರುವ ಹಣೆ ಬರ ಅಂತ ಅನ್ಕೊಂಡು ಕುಡ್ತದ ದಾಸ ಆಗಿ ಕುಡಿತಕ್ಕೆ ಬಲಿಪಶು ಆಗ್ತಿದ್ದಾರೆ. ಇದ್ರ ನಡುವೆ ಮಾನ್ಯತಾಗೆ ಮನೆಯಲ್ಲಿ ಯಾರು ಕೂಡ ಬೆಲೆ ಕೊಡ್ತಿಲ್ಲ. ಮಾನ್ಯತಾಗಂತೂ ಇನ್ನು ಬೆಲೆ ಅಂತೂ ಇಲ್ವೇ ಇಲ್ಲ ಅಂತ ಹೇಳ್ಬಹುದು. ಈ ಕಡೆ ಕಾರು ಕ್ಲೀನ್ ಆಗಿಲ್ಲ, ಸರ್ವೇಶ್ ಕಾರ್ ಕ್ಲೀನ್ ಮಾಡಿಲ್ಲ. ಚೋಟುಗೆ ಹೇಳಿ ಸರ್ವೇಶ್ ಅಲ್ಲಿ ಅವನ್ನ ಕಾರ್ ಕ್ಲೀನ್ ಮಾಡೋಕ್ ಹೇಳು ಅಂದ್ರೆ ಇಲ್ಲಿ ಚೋಟು ಕೂಡ ಮಾತಾಡದೆ ಹೋಗ್ತಿದ್ದಾನೆ. ಏನು ನನ್ ಜೊತೆನೆ ಮಾತಾಡದೆ ಹೋಗ್ತಿದ್ಯಾ ಅಂತ ಮಾನ್ಯತಾ ಕೇಳಿದ್ರೆ ಇನ್ನೇನ್ ಮಾಡುದು, ನೀವು ಭಾವನೆ ಸುಮ್ನೆ ಬಿಡ್ಲಿಲ್ಲ, ಇನ್ ನನ್ನನ್ ಸುಮ್ನೆ ಬಿಡ್ತೀರಾ, ನಿಮ್ಮ ನೋಡಿದ್ರೆ ನಂಗೆ ಭಯ ಆಗತ್ತೆ ಅಂತ ಚೋಟು ಹೇಳಿ ಹೋದ್ರೆ ಈ ಕಡೆ ಮಾನ್ಯತಾ ಚಿಕ್ಕ ಮಗುನೂ ರೆಸ್ಪೆಕ್ಟ್ ಕೊಡ್ತಿಲ್ವಲ್ಲಪ್ಪ ನನ್ಗೆ ಅಂತ ಅನ್ಕೋತಿದ್ದಾರೆ. ತದನಂತರ ಇತ್ತ ಕಡೆ ಬಂದ್ರೆ ಮುರಾರಿನ ಕಳ್ಕೊಂಡು ಕಿಟ್ಟಿ ಮನೆಗ್ ಬಂದಿದ್ದಾರೆ. ಮುರಾರಿನ ಕಂಡು ಕಣ್ಣೀರ್ ಹಾಕ್ತಿದ್ದಾರೆ. ಇವತ್ತು ನಮ್ಮ ಜೀವನ ಕಾಪಾಡಿದ ದೈವ ಮುರಾರಿ ಅಂತ ಹೇಳಿ ನಾಣಾಚಾರ್ಗಳು ಹೇಳ್ತಿದ್ದಾರೆ. ಈ ಕಡೆ ಪಾಪ ನನ್ನ ಕೈ ತುತ್ತಿಂದಾನೆ ಈ ರೀತಿ ಆಗೋತಲ್ಲ ಅಂತ ಜಾನಕಿ ಅಮ್ಮ ಸ ಕಷ್ಟ ಪಡ್ಕೋತಾರೆ. ಅದ್ರ ನಡುವೆ ಜಾನಕಿ ಅಮ್ಮ ಮುರಾರಿಗಿಷ್ಟ ಅಂತ ಅಡ್ಗೆ ಮಾಡಿದ್ದಾರೆ, ಕೈ ತುತ್ತು ಕೊಡ್ತಿದ್ದಾರೆ. ತಿನ್ನೋ ಟೈಮಲ್ಲಿ ಈ ಕಡೆ ವೈಶಾಖ ಎಂಟ್ರಿ ಕೊಡ್ತಾಳೆ. ವೈಶಾಖ ಎಂಟ್ರಿ ಕೊಡ್ತಿದ್ದಾಗೆ ಕಿಟ್ಟಿ ಮೊದ್ಲೇ ಹೇಳಿದ್ದ, ಮನೆಗ್ ಬರ್ತಿದ್ದಾಗೆ ನೋಡು ನಿನ್ಗೆ ಮಾರಿ ಹಬ್ಬನ ಕಾಣಿಸ್ತೀನಿ ಅಂತ. ಹಾಗೆ ಮಾರಿ ಹಬ್ಬ ಮಾಡ್ತಿದ್ದಾನೆ ಕಿಟ್ಟಿ ಅಂತಾನೆ ಹೇಳ್ಬೋದು. ಈ ಕಡೆ ವೈಶಾಖ ಏನು ಸಾಮಾನ್ಯದವಳಲ್ಲ, ಅವಳು ಎಂತ ಕೆಲಸ ಮಾಡಿದಾಳೆ ಗೊತ್ತಾ? ಅವಳು ಯಾವ ಪ್ರೆಗ್ನೆಂಟು ಇಲ್ಲ, ಏನೂ ಇಲ್ಲ, ಎಲ್ಲ ಮಾಡಿದ್ದು ನಾಟಕ. ಇವತ್ತು ಮುರಾರಿ ಬದಕ್ ಬಂದಿರುವುದೇ ನಮ್ಮ ಒಂದು ಪುಣ್ಯ. ಇಲ್ಲ ಅಂದಿದ್ರೆ ಮುರಾರಿ ಇವತ್ತು ಜೀವಂತವಾಗಿದ್ದಾನೆ. ಮುರಾರಿ ಸತ್ತಿದ್ರೆ ಏನ್ ಮಾಡ್ಬೇಕಿತ್ತು? ಇದಕ್ಕೆಲ್ಲ ಕಾರಣ ಯಾರು? ಈಕೆನೆ ಇದಕ್ಕೆಲ್ಲ ಕಾರಣ. ಇವಳು ಮನೆಗೆ ಬಂದಿರೋ ರಾಕ್ಷಸಿ, ಮನೆಗೆ ಬಂದಿರೋ ದೇವತೆ ಅಲ್ಲ.
ಸೊಸೆ ಅನ್ನೋ ಹೆಸರಲ್ಲಿ ರಾಕ್ಷಸಿ ಮನೆಗೆ ಬಂದು ನನ್ನ ಮನೇನ ಸಂಹಾರ ಮಾಡ್ಬೇಕು, ಸರ್ವನಾಶ ಮಾಡ್ಬೇಕು ಅಂತ ಬಂದಿರೋ ಮನೆ ಹಾಳಿ ಈಕೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಜಾನಕಿ ಅವರು ಹಾಗೆ ಶ್ರುತಿಗೆ ಶಾಕ್ ಆಗುತ್ತೆ. Because ನಾರಾಯಣಾಚಾರ್ಗೆ ತುಂಬಾ ಚೆನ್ನಾಗಿ ಗೊತ್ತು ಈಕೆ ಏನು ಅಂತ. ತನ್ನ ಮಗ ಅವಳ ಬಂಡವಾಳನ ಬಿಚ್ಚಿಡ್ತಿರುವುದನ್ನ ನೋಡಿ ಫುಲ್ ಖುಷಿ ಆಗ್ತಿದ್ದಾರೆ ನಾರಾಯಣಾಚಾರ್ಗಳು. ಅದ್ರ ನಡುವೆ ಚಾರಿನ ಕರ್ಕೊಂಡ್ ಬರ್ತಿದ್ದಾಳೆ. ಇನ್ನೂ ಕೂಡ ನಿಂಗೆ ಗೊತ್ತಿರುವುದು ಅರ್ಧ ಸತ್ಯ, ಪೂರ್ಣ ಸತ್ಯ ಮನೇಲಿದೆ ಅಂತ ಕರ್ಕೊಂಡ್ ಬರ್ತಿದ್ದಾಗೆ ಕಿಟ್ಟಿ ಮಾತುಗಳನ್ನ ಕೇಳಿ ಚಾರಿ ಶಾಕ್ ಆಗ್ತಾನೆ. ನೋಡಿದ್ಯಾ ಚಾರಿ, ಈಗಾದ್ರೂ ವಿಷಯ ಗೊತ್ತಾಯ್ತಾ? ಇಷ್ಟೆಲ್ಲ ಮಾಡಿರೋದು ಆ ನಮ್ಮ ಅಮ್ಮನ್ ಜೊತೆ ಸೇರ್ಕೊಂಡು ಬೇರೆ ಯಾರು ಅಲ್ಲ, ಈಕೆನೆ, ನಮ್ಮಮ್ಮನ್ ಪಾರ್ಟ್ನರ್ ಈ ವೈಶಾಖನೇ. ಹೇಳು ಕಿಟ್ಟಿ, ಇವಳು ಏನೇನ್ ಮಾಡಿದಾಳೆ, ಏನೇನ್ ನಾಟಕ ಮಾಡಿದಾಳೆ, ಯಾವ್ದನ್ನ ಕೂಡ ಬಿಡ್ಬೇಡ ಅಂತ ಹೇಳ್ತಿದ್ದಾಳೆ ಚಾರು ಕೂಡ. ಈ ಕಡೆ ಕಿಟ್ಟಿ ಕೂಡ ಹೌದು, ಈಕೆ ಯಾವುದೇ ರೀತಿ ಪ್ರೆಗ್ನೆಂಟ್ ಆಗಿತ್ತಿಲ್ಲ, ಆದ್ರೂ ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ನಾಟಕ ಮಾಡಿದ್ಲು. ನಾನು ಎಲ್ರಿಗೂ ಕೂಡ ಸತ್ಯ ಹೇಳ್ಬೇಕು ಅಂತ ಹೋಗಿದ್ದೆ, ಆಗ ನನಗೆ ಮೋಸ ಮಾಡಿದ್ಲು. ಇವತ್ತು ಈ ಮನೆಗೆ ನಾನು ರಾಮಾಚಾರಿಯಾಗಿ ಎಂಟ್ರಿ ಕೊಟ್ಟಿದ್ದು, ಆಗ ಇದು ನನ್ನ ಮನೆ ಅಂತ ಗೊತ್ತಿರ್ಲಿಲ್ಲ. ನಾನು ಅದಕ್ಕೆನ ಮತ್ತೆ ಅಣ್ಣನ ದೂರ ಮಾಡ್ಬೇಕು ಅಂತ ಮಾನ್ಯತಾ ಜೊತೆಗೆ ಈ ವೈಶಾಖ ಇಬ್ರು ಕೂಡ ಸೇರ್ಕೊಂಡು ನನ್ನನ್ನ ಈ ಮನೆ ಕರೆಸ್ಕೊಂಡ್ರು. ನಂತರ ರಾಮಾಚಾರಿ ಅಣ್ಣ ಜೈಲಿಗೆ ಹೋಗ್ಬೇಕಾಯ್ತು. ಅದ್ರ ನಡುವೆ ನನ್ಗೆ ಇದ್ ಮನೆ ಅಂತ ಗೊತ್ತಿರ್ಲಿಲ್ಲ. ಅಪ್ಪನ್ನ ನನ್ನ ಕೈಯಿಂದಾನೇ ಮುಗ್ಸೋಕು ಕೂಡ ಈಕೆ ಮುಂದಾದ್ಲು. ಆದ್ರೆ ನನ್ನನ್ನ ಯಾವ್ದೋ ಒಂದು ಪ್ರೀತಿ ಕಟ್ಟಾಕ್ತು, ಅದಕ್ಕೆ ಕಾರಣ ಇದು ನನ್ನ ಮನೆ ಅಂತಕ್ಕಂಥದ್ದು. ಆದ್ರೆ ನನ್ಗೆ ಈ ಮನೆ ನಂದು ಅಂತ ಗೊತ್ತಾಗ್ತಿದ್ದಾಗ ನನ್ಗೆ ಈ ಮನೆ ಬಗ್ಗೆ ಕೋಪ ಕೂಡ ಬಂತು. ಯಾಕಂದ್ರೆ ನನ್ನ ಹುಡ್ಕೋ ಪ್ರಯತ್ನ ಮಾಡದೆ ಎಷ್ಟು ಆರಾಮಾಗಿದ್ದಾರೆ ಅಂತ. ಆದ್ರೆ ಒಮ್ಮೆ ಅಮ್ಮ ನನ್ನನ್ನ ಮಿಸ್ ಮಾಡ್ಕೋತಿದ್ದಿದ್ದು ನನ್ಗೆ ಗೊತ್ತಾಯ್ತು. ಆ ಕ್ಷಣ ನಾನು ಬದಲಾದೆ. ಆದ್ರೆ ನಾನು ಬದಲಾಗೋ ಸಮಯಕ್ಕೆ ಆಲ್ರೆಡಿ ಅಲ್ಲಿ ಅಣ್ಣನ ಮೇಲೆ ಅಟ್ಯಾಕ್ ಆಗಿತ್ತು. ಅಣ್ಣನ ಮೇಲೆ ಅಟ್ಯಾಕ್ ಆಗಿದ್ದೆ ವೈಶಾಖ ಮತ್ತೆ ಮಾನ್ಯತಾ ಇಬ್ರು ಕೂಡ ಅಣ್ಣನ ಜೀವ ಕೂಡ ತೆಗಿಯೋಕ್ ನೋಡಿದ್ರು. ಆದ್ರೆ ಅತ್ತಿಗೆ ದೇವತೆ ತರ ಬಂದು ಅಣ್ಣನ ಕಾಪಾಡಿದ್ರು. ಇಷ್ಟೇ ಅಲ್ಲ, ಮತ್ತೆ ಚಾರು ಮತ್ತೆ ಅತ್ ಚಾರು ಅತ್ತಿಗೆ ಮತ್ತೆ ಅಣ್ಣನ ಮದುವೆ ನಿಲ್ಲಿಸಿ ಅಣ್ಣನ ಎನ್ಕೌಂಟರ್ ಮಾಡಿ ಸಾಯಿಸ್ಬೇಕು ಅಂತ ಕೂಡ ಮಾನ್ಯತಾ ಅನ್ಕೊಂಡಿದ್ರು. ಅದಕ್ಕೆಲ್ಲ ಸಪೋರ್ಟ್ ಮಾಡಿದ್ದು ಈಕೆನೆ. ಆದ್ರೆ ಅದೃಷ್ಟವಶಾತ್ ಯಾವ್ದು ಕೂಡ ನಡಿ ನಡಿಲಿಲ್ಲ. ನಾನ್ ಅಲ್ಲಿಗೆ ಬಂದೆ. ಜೊತೆಗೆ ನಾನು ಅಯೋಧ್ಯೆಗೆ ಹೋದಾಗ ನನ್ನನ್ನ ಮುಗ್ಸೋಕು ಕೂಡ ಸ್ಕೆಚ್ ಹಾಕಿದ್ರು, ನನ್ನ ಮೇಲೆ ಅಟ್ಯಾಕ್ ಆಯ್ತು. ಆದ್ರೆ ನಿಮ್ಮೆಲ್ಲರ ಪ್ರೀತಿ, ದೇವರ ಆಶೀರ್ವಾದ ನಾನು ಬದುಕುಳ್ದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈಕೆ ಯಾರು ಗೊತ್ತಾ ಅಂತ ಎಲ್ಲವನ್ನ ಕೂಡ ರಿವೀಲ್ ಮಾಡ್ತಾರೆ. ಅಪ್ಪನ ಮೇಲೂ ಕೂಡ ಅಟ್ಯಾಕ್ ಮಾಡಿದ್ರು. ಎಲ್ಲಾ ವಿಷಯ ಕೂಡ ಗೊತ್ತಾಗ್ತಿದ್ದಾಗೆ ಈ ಕಡೆ ವೈಶಾಖ ಬೆಂಡಾಗ್ತಿದ್ದಾರೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ಶ್ರುತಿ ಬಂದಿದ್ದೆ ಈ ಕಡೆ. ನಿಮ್ಮ ಇಷ್ಟು ಕೆಟ್ಟವರು ಅಂತ ಗೊತ್ತಿತ್ತು, ಆದ್ರೆ ಇಂಥ ಕೆಟ್ಟವರು ಅಂತ ಗೊತ್ತಿರ್ಲಿಲ್ಲ. ನಮ್ಮ ಮನೇಲಿ ಸಂಸ್ಕಾರ ಹೇಳ್ಕೊಟ್ಟಿದ್ದಾರೆ, ದೊಡ್ಡವ್ರಿಗೆ ಮರ್ಯಾದೆ ಕೊಡ್ಬೇಕು ಅಂತ. ಹಾಗೆ ನಿಮ್ಮಂತ ಕೆಟ್ಟವ್ರಿಗೂ ಕೂಡ ಪಾಠ ಕಲಿಸ್ಬೇಕು ಅನ್ನೋ ಸಂಸ್ಕಾರ ನನ್ನ ಅದಕ್ಕೆ ಚಾರು ಹೇಳ್ಕೊಟ್ಟಿದ್ದಾರೆ ಅಂತ ಕೆನ್ನೆಗೆ ರಪ್ಪಂತ ಬಾರಿಸಿದ್ರೆ ಜಾನಕಿ ಅಮ್ಮ ಬಂದಿದ್ದ. ಈ ಕಡೆ ನನ್ನ ಸೊಸೆ ಅಂದರು ಏನೇ ಮಾಡಿದ್ರು ನಾನು ಅವ್ರ ಪರ ನಿಲ್ತೀನಿ, ಆದ್ರೆ ನೀನ್ ಎಂತ ಕೆಲ್ಸ ಮಾಡಿದ್ಯಾ? ಗಂಡನ್ ವಿಷಯಕ್ಕೆ ಬಂದ್ರೆ ಹೆಂಡತಿ ಕಾಳಿ ಆಗ್ತಾಳೆ, ಮಕ್ಳ ವಿಷಯಕ್ಕೆ ಬಂದ್ರೆ ರುದ್ರದೇವಿ ಆಗ್ತಾಳೆ ಅಂತ ಹೇಳಿ ಅವರು ಕೂಡ ಸಖತ್ತಾಗಿ ಬೆಂಡತ್ತಾರೆ. ನಂತರ ಈ ಕಡೆ ಇನ್ನೇನು ವೈಶಾಖ ಹೇಳ್ದೆ ಅಲ್ವಾ ಮನೆಗ್ ಬಂದಾಗ ಏನಾಗತ್ತೆ ಅಂತ.
ನೋಡಿದ್ಯಾ ನಿನ್ ಕಥೆ ಏನಾಯ್ತು ಅಂತ, ನಿನ್ನ ಕತೆ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಟ್ಟಿದ್ದಾಯ್ತು, ಇನ್ನು ನಾಟಕ ನಿಂದೇನು ಕೂಡ ನಡೆಯೋದಿಲ್ಲ ಅಂತ ಕಿಟ್ಟಿ ಹೇಳ್ತಿದ್ದಾರೆ. ನಂತರ ಚಾರಿ ಕೂಡ ಬಂದದ ಅದಕ್ಕೆ ದೇವತೆ ಅಂತ ಅಂತಾರೆ, ಅಮ್ಮನ್ ಸ್ಥಾನ ಕೊಟ್ಟಿದ್ದೆ ನಿಮ್ಗೆ, ಆದ್ರೆ ಇಂಥ ಕೆಟ್ಟ ಕೆಲಸ ಮಾಡೋದ, ನಿಮ್ಮನ್ನ ಅದ್ಕೆ ಅಂತ ಕರೆಯೋಕ್ಕೂ ಕೂಡ ಅಸಹ್ಯ ಆಗತ್ತೆ ಅಂತ ಹೇಳೋದ್ರ ಮುಖಾಂತರ ಇನ್ಯಾಕೆ ನಿನ್ಗಿನ್ ಯಾವುದೇ ರೀತಿಲೂ ಕೂಡ ಈ ಮನೇಲಿ ಜಾಗ ಇಲ್ಲ, ಮೊದ್ಲು ಎಲ್ಲಿಂದ ಹೊರಡ್ತಾ ಇರು ಅಂತ ಹೇಳ್ತಿದ್ದಾರೆ ಈ ಕಡೆ ಚಾರು ಮತ್ತೆ ಶ್ರುತಿ. ಈ ಕಡೆ ಇಬ್ರು ಕೂಡ ಕುತ್ತಿಗೆನ ಜುಟ್ಟನ್ನ ಹಿಡ್ಕೊಂಡಿದ್ದೆ ಎಳ್ಕೊಂಡು ದರ ದರ ಅಂತ ಹೇಳಿ ಎಳ್ಕೊಂಡು ಬಂದು ಆಚೆ ಬಿಸಾಕ್ತಾರೆ. ಅಷ್ಟರಲ್ಲಿ ಕೋದಂಡವರ ಎಂಟ್ರಿ ಆಗತ್ತೆ. ಕೋದಂಡವರು ಎಂಟ್ರಿ ಕೊಡ್ತಿದ್ದಾಗೆ ವೈಶಾಖ ಇನ್ನಿಲ್ಲದ ನಾಟಕನ ಶುರು ಮಾಡ್ಕೋತಿದ್ದಾರೆ. ಆಲ್ರೆಡಿ ಹೇಳಿದ್ರು ನನ್ ಗಂಡ ನನ್ ಪರ ಇರ್ತಾನೆ ಅಂತ, ಆದ್ರೆ ಇಲ್ಲಿ ಗಂಡ ಪರಾನೇ ಇದಾರೆ ಅಂತ ಅನ್ನಿಸ್ತದೆ. ಈ ಕಡೆ ನೋಡಿದ್ರೇನ್ರಿ ಈ ಚಾರು ಮತ್ತೆ ಶ್ರುತಿ ಇಬ್ರು ಕೂಡ ಸೇರ್ಕೊಂಡು ನನ್ಗೆ ಹೇಗೆಲ್ಲ ಹೊಡೆದ್ರು ಅತ್ತೆ ಎಲ್ಲ ಗೊತ್ತಾ, ನನ್ ಮೇಲೆ ಇಲ್ದಿರೋ ಆಪಾದನೆ ಮಾಡಿ ನನ್ನನ್ನ ಹೀಗೆ ದರ ದರ ಅಂತ ಎಳ್ಕೊಂಡ್ ಬಂದು ಹೊರಗಡೆ ದಪ್ತಿದ್ದಾರೆ ಅಂತ ಹೇಳ್ತಿದ್ರೆ ಈ ಕಡೆ ಯಾರು ವೈಶಾಖನ್ ಮೇಲೆ ಕೈ ಮಾಡಿದ್ವು ಅಂತ ಕೇಳ್ತಿದ್ದಾರೆ. ಈ ಕಡೆ ಜಾನಕಿ ಅವರು ಅದು ಇವಳು ಏನ್ ಮಾಡಿದ್ಲು ಗೊತ್ತಾ ಕೋದಣ್ಣ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಿಟ್ಟಿ ಕೂಡ ಹೇಳೋಕೆ ಮುಂದಾಗ್ತಿದ್ದಾರೆ, ಅಣ್ಣ ಈಕೆ ಎಂತ ನಾಟಕ ಮಾಡ್ತಿದ್ಲು ಅಂತ, ನೀವ್ ಯಾರು ಕೂಡ ಏನು ಹೇಳ್ಬೇಕಾಗಿಲ್ಲ ವೈಶಾಖ ಬಗ್ಗೆ, ಒಂದ್ ನಿಮಿಷ ನಾನು ಬರ್ತೀನಿ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಏನಮ್ಮ ಇದು ಎಷ್ಟು ಬುಟ್ಟಿಗೆ ಹಾಕೊಂಡಿದ್ದಾಳೆ ನೋಡು ಅಣ್ಣನ್ನ ಈ ವೈಶಾಖ ಅಂತ ಶ್ರುತಿ ಕೂಡ ಹೇಳ್ತಿದ್ದಾಳೆ. ಒಳಗಡೆ ಹೋಗಿ ಹೊರಗಡೆ ಬಂದವ್ರೆ ಈ ಕಡೆ ಯಾರ್ ವೈಶಾಖ ಬಗ್ಗೆ ಮಾತನಾಡಿದ್ದು, ಯಾರ್ ವೈಶಾಖ ಮೇಲೆ ಕೈ ಮಾಡಿದ್ದು ಅಂತ ಹೇಳ್ತಿದ್ರೆ ಈ ಅತ್ತೆ ಮತ್ತೆ ಶ್ರುತಿ ಚಾರೂರಿ ಅಂತ ಹೇಳ್ತಿದ್ದಾರೆ ವೈಶಾಖ. ಹೌದಾ, ನೀವ್ ಯಾಕೆಲ್ಲ ಕೂಡ ಕೈ ಮಾಡಕ್ ಹೋದ್ರಿ, ನನ್ನ ಹೆಂಡತಿ ಮೇಲೆ ಕೈ ಮಾಡೋಕೆ ನಿಮ್ಗೇನಿದೆ ರೈಟ್ಸ್, ನೀವ್ ಯಾಕೆ ಮಾಡ್ಬೇಕು? ನಿಜ ಹೇಳ್ಬೇಕು ಅಂದ್ರೆ ಅವಳು ಮೋಸ ಮಾಡಿರೋದು ನನಗೆ, ನಾನು ಮಾಡ್ಬೇಕು ಅಂತ ಕೊಡ್ತಾರೆ ಟ್ವಿಸ್ಟ್. ಈ ಒಂದು ಟ್ವಿಸ್ಟ್ಗೆ ವೈಶಾಖ ನಿಂತಲ್ಲೇ ಬೆವರ್ತಿದ್ದಾಳೆ, ಈ ಕಡೆ ನಿಂತಲ್ಲೇ ಕುಸ್ತು ಹೋಗ್ತಿದ್ದಾಳೆ ಅಂತ ಹೇಳ್ಬೋದು. Because ಇದ್ದಂತ ಭರವಸೆ ಕೂಡ ಕೈ ತಪ್ಪಿ ಹೋಯ್ತು. ಈ ಕಡೆ ಗೋದಂಡವರು ಹೋಗಿದ್ದೆ ಬೆತ್ತದ ದೊಣ್ಣೆನ ತಗೊಂಡ್ ಬಂದಿದ್ದಾರೆ. ಈ ಕಡೆ ನಾರಾಯಣಾಚಾರ್ಗಳಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಎಲ್ಲಾ ಮಕ್ಳು ಕೂಡ ಸೇರ್ಕೊಂಡು ಈ ಅನಿಷ್ಟನ ಮನೆಯಿಂದ ಆಚೆ ಹಾಕಿದ ಹಾಕ್ತಿದ್ದಾರೆ ಈ ದುಷ್ಟನ ಅಂತ. ಈ ಕಡೆ ವೈಶಾಖ ಏನಪ್ಪಾ ಇದು ತಿರುಗ್ಬಿಟ್ನಲ್ಲ ನನ್ ಗಂಡ, ಏನ್ ಮಾಡ್ಕೊಳ್ಳಿ ಅಂತಂದ್ರೆ ಮಾಡೋಕ್ಕೂ ಕೂಡ ಅವಕಾಶ ಕೊಡದೆ ಈ ಕಡೆ ಬೆಂಡತ್ತಿ ಬೆ ಆ ಒಂದು ಬೆತ್ತದಿಂದ ಬೆಂಡತ್ತಿ ಬೆಂಡತ್ತಿ ಮಡಗ್ತಿದ್ದಾರೆ ಈ ಕಡೆ ವೈಶಾಖಗೆ ಕೋದಂಡವರು ಅಂತ ಹೇಳ್ಬೋದು. ಹಾಗಿದ್ರೆ ಈ ಒಂದು ಬೆಂಡ ಬೆತ್ತದ ಏಟಿಗೆ ಬೆಂಡದ್ದು ಹೋದಂತ ವೈಶಾಖ ಏನಾಗುತ್ತೆ, ಹೋಗು ನಿನ್ನ ಪಾರ್ಟ್ನರ್ನ ಆಲ್ರೆಡಿ ಹೊರಗಡೆ ಹಾಕಿದ್ದಾರೆ, ನೀನು ಕೂಡ ಹೊರಗಡೆ ಹೋಗಿ ಅವಳ ಜೊತೆ ಸೇರ್ಕೊಂಡು ಭಿಕ್ಷೆ ಎತ್ತು ಅಂತ ಚಾರು ಹೇಳ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ವೈಶಾಖ ಕತೆ ಮುಂದೇನಾಗತ್ತೆ? ಈ ಕಡೆ ಹೊರಗಡೆ ಹೆಂಡತಿ ಅನ್ನೋದನ್ನು ನೋಡ್ದೆ ಬೆತ್ತದ ಹೇಟಲ್ಲಿ ಕೊಟ್ಟು ಕೊಟ್ಟು ನಾಯಿಗೆ ಓಡಿಸ್ದಾಗ ಓಡಿಸ್ಬಿಟ್ರಲ್ಲ ಕೋದಂಡವ್ರು. ಹಾಗಿದ್ರೆ ಏನಪ್ಪಾ ಆಗ್ಬೋದು? ಇದೆಲ್ಲವನ್ನ ಕೂಡ ಸಹಿಸ್ಕೊಂಡಿದ್ದಂತ ವೈಶಾಖ ಏನ್ ಮಾಡ್ಬೋದು? ಮೊದ್ಲೇ ಹೇಳಿದ್ರು ನನ್ನ ಹತ್ರ ಪ್ಲಾನ್ ಬಿ ಇದೆ ಅಂತ. ಹಾಗಿದ್ರೆ ವೈಶಾಖ ಪ್ಲಾನ್ ಬಿ ಯಾವುದು? ನಾಣಾಚಾರ್ಗಳನ್ನ ಲಾಕ್ ಮಾಡೋದಾ? ಈ ಕಡೆ ನಾಣಾಚಾರ್ಗಳು ಅವಳ ಬೆದರಿಕೆಗೆ ಲಾಕ್ ಆಗ್ತಾರ ಅಥವಾ ಅವರೇ ಸತ್ಯನ ಬಾಯ್ ಬಿಡ್ತಾರ? ಇದರ ಮುಖಾಂತರ ಈ ಕಡೆ ಸತ್ಯಭಾಮ ಸತ್ಯ ಕೂಡ ಔಟ್ ಆಗುತ್ತಾ? ಏನಾಗುತ್ತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.